ಲಯಕರ್ತನಾದ ಶಿವನಿಗೆ ಅನೇಕ ಹೆಸರುಗಳು: ಮಹೇಶ್ವರ, ನಂಜುಂಡೇಶ್ವರ, ಗೌರೀಶ ಇತ್ಯಾದಿ. ಆದರೆ ಮಂಡ್ಯ ಜಿಲ್ಲೆಯ ಕೃಷ್ಣರಾಜಪೇಟೆ ತಾಲೂಕಿನಿಂದ ಕೇವಲ ಆರು ಕಿಲೋಮೀಟರ್ ಅಂತರದಲ್ಲಿರುವ ಈ ಹಳ್ಳಿಯಲ್ಲಿದೆ ಶಿವನನ್ನ ಹುಣಸೇಶ್ವರ ಅಂತ ಈ ಸ್ಥಳದಲ್ಲಿ ಪೂಜಿಸಲಾಗುತ್ತಿದೆ. ಡಿಫರೆಂಟ್ ಆಗಿದೆ ಅಲ್ವಾ? ಈ ದೇವಾಲಯದ ವಿಶೇಷತೆಯನ್ನು ಇಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹುಣಸೇಶ್ವರ ದೇವಾಲಯದ ವಿಶೇಷತೆ: ಹೊಯ್ಸಳ ಸಾಮ್ರಾಜ್ಯದ ಕಾಲದಲ್ಲಿ ನಿರ್ಮಿತವಾಗಿರುವ ಈ ದೇವಾಲಯವು ಪೂರ್ವಾಭಿಮುಖವಾಗಿ ನಿರ್ಮಿತವಾಗಿದೆ. ದೇವಾಲಯಕ್ಕೆ ನೇರವಾಗಿ ಪ್ರವೇಶ ಸ್ವಲ್ಪ ಭಿನ್ನವಾಗಿದೆ. ಮುಖಮಂಟಪವನ್ನು ಬಳಸಿ ಹತ್ತಬೇಕು. ಚಿಕ್ಕ ಗುಡಿಯನ್ನು ಕೂಡ ಇಲ್ಲಿ ಕಾಣಬಹುದು. ದೇವಾಲಯದ ಒಳಗಡೆ ರಂಗಮಂಟಪ, ನವರಂಗ, ಭುವನೇಶ್ವರಿಯ ಕೆತ್ತನೆಗಳನ್ನು ಕಾಣಬಹುದು. ಈ ದೇವಾಲಯದ ಗರ್ಭಗುಡಿಯಲ್ಲಿ ಮುಖ್ಯ ದೇವರಾಗಿ ಹುಣಸೇಶ್ವರ ಸ್ವಾಮಿಯನ್ನ ಪ್ರತಿಷ್ಠಾಪನೆ ಮಾಡಲಾಗಿದೆ. ಅಷ್ಟಕ್ಕೂ ಈ ದೇವಾಲಯಕ್ಕೆ ಹುಣಸೇಶ್ವರ ಎಂಬ ಹೆಸರು ಬರಲು ಕಾರಣ ದೇವಾಲಯದ ಬಳಿ ಬೆಳೆದಿದ್ದ ಹುಣಸೆ ಮರದಿಂದ. ಆದರೆ ಇತ್ತೀಚೆಗೆ ಶಾಸನವೊಂದು ಪತ್ತೆ ಹಚ್ಚಲಾಗಿ ಆ ಶಾಸನದ ಪ್ರಕಾರ ನಿಜವಾದ ಹೆಸರು ಹೊಯ್ಸಳೇಶ್ವರ ಎಂಬ ಹೆಸರನ್ನು ಪತ್ತೆ ಮಾಡಲಾಗಿದೆ. ಆದರೆ ಈ ಶಾಸನ ಪತ್ತೆಯಾಗಿದ್ದೇ ಒಂದು ರೋಚಕ ವಿಶೇಷ. ದೇವಾಲಯದ ಉತ್ತರ ಭಾಗದಲ್ಲಿರುವ ಗರ್ಭಗುಡಿಯಲ್ಲಿ ಕೆತ್ತಿರುವ ಶಾಸನದ ಸಾಲಿನಲ್ಲಿ ಈ ದೇವಾಲಯದ ನಿಜವಾದ ಹೆಸರನ್ನು ಪತ್ತೆ ಹಚ್ಚಲಾಗಿದೆ. ಈ ಶಾಸನದ ಪ್ರಕಾರ ಈ ಸ್ವಾಮಿಗೆ ಹೊಯ್ಸಳೇಶ್ವರ ಎಂಬ ಹೆಸರಿನಿಂದ ಪೂಜೆ ಕೈಂಕರ್ಯ ನಡೆಸಲಾಗುತ್ತಿತ್ತು ಎಂದು ಮಾಹಿತಿಯನ್ನು ಇತ್ತೀಚೆಗೆ ಪತ್ತೆ ಹಚ್ಚಲಾಗಿದೆ. ದೇವಾಲಯವು ಅತ್ಯಂತ ಶಿಥಿಲಾವಸ್ಥೆ ತಲುಪಿ ನಂತರ ಧರ್ಮಸ್ಥಳ ವತಿಯಿಂದ ಇದರ ಜೀರ್ಣೋದ್ಧಾರವನ್ನು ಮಾಡಿ ಇಂದಿನ ಮಟ್ಟಿಗೆ ತಂದು ನಿಲ್ಲಿಸಲಾಗಿದೆ. ಈ ದೇವಾಲಯವು ಮಂಡ್ಯ ಜಿಲ್ಲೆ ಕೃಷ್ಣರಾಜಪೇಟೆ ತಾಲೂಕಿನಿಂದ ಆರು ಕಿಲೋಮೀಟರ್ ಬಳಸಿ ಹೋದರೆ ಅಗ್ರಹಾರಬಾಚಹಳ್ಳಿ ಎಂಬ ಹಳ್ಳಿ ಸಿಗುತ್ತದೆ. ಆ ಹಳ್ಳಿಯಲ್ಲಿದೆ ಹುಣಸೇಶ್ವರ ದೇವಾಲಯ ಅಥವಾ ಹೊಯ್ಸಳೇಶ್ವರ ದೇವಾಲಯ. ನೀವೇನಾದ್ರು ಮಂಡ್ಯ ಜಿಲ್ಲೆ ಪ್ರವಾಸ ಕೈಗೊಂಡಲ್ಲಿ ಈ ತಾಲೂಕನ್ನು ಕೂಡ ನೀವು ಸೇರಿಸಿಕೊಳ್ಳಿ ಅಂತ ಕೇಳಿಕೊಳ್ಳುತ್ತಾ ಇಂದಿನ ವಿಡಿಯೋನ ಮುಗಿಸುತ್ತೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಯ್ಸಳ ಕಾಲದ ವಿಶಿಷ್ಟ ದೇವಾಲಯದೊಂದಿಗೆ ಭೇಟಿಯಾಗೋಣ. ಧನ್ಯವಾದ.